ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಸಬ್ಬಸಿಗೆ ಸೊಪ್ಪಿನ ಹಿಂಡಿ ಪಲ್ಯನ ತೋರಿಸ್ಕೊಡಕತ್ತೀವ್ರಿ. ಈ ದಿನದಾಗ ಎಲ್ಲರೂ ಬಹಳ ಪ್ರೀತಿಯಿಂದ ತಿನ್ನುವಂತಹ ಪಲ್ಯಗಳೊಳಗೆ ಈ ಒಂದು ಸೊಪ್ಪಿನ ಪಲ್ಯ ಬಹಳ ಮಸ್ತಾಗಿ ಹೆಂಗೆ ಮಾಡೋದು ಅಂತೇಳಿ ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅಥವಾ ಫೇಸ್ಬುಕ್ ಪುಟ್ಟ ಫಾಲೋ ಮಾಡಿಲ್ಲ ಅಂತಂದ್ರೆ ಜಲ್ದಿ ಮಾಡಿಬಿಡ್ರಿ, ಎದಕ್ಕೆ ತಡ ಮಾಡ್ತೀರಿ? ಆಮೇಲೆ ಈಗ ಶುರು ಮಾಡೋಣ ಬರ್ರಿ. ನೋಡ್ರಿ, ನಾವಿಲ್ಲಿ 3 ಸೂಡಷ್ಟ ಅಂದ್ರೆ 3 ಕಟ್ಟಷ್ಟ ಈ ಒಂದು ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ಸೋಸಿ ತೊಳೆದೆಲ್ಲ ಬರೋಬ್ಬರಿ ಮಾಡಿ ತೊಗೊಂಡಿದ್ದೇವೆ ರೀ. ಅದಾದ ನಂತರ 1/4 ಕಪ್ಪಷ್ಟು ತೊಗರಿ ಬೇಳೆಯನ್ನು ನಾವು ಕುದಿಯಾಕಿಟ್ರಿ. ಅದ್ರಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದೇವ್ರಿ. ಇವನ್ನ ಬೇಳೆಯನ್ನು ನೀವು ಮೊದಲ ಕುದಿಸಿಟ್ಕೊಂಡ್ರಿ ಅಂದ್ರೆ ಕೆಲಸ ಜಲ್ದಿ ಮುಗಿತೈತ್ರಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಏನ್ರಿ ಅಂತಂದ್ರೆ ಈ ಒಂದು ಕಲ್ಲೊಳಗೆ ನಾವು ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಜಾಸ್ತಿನೇ ಹಾಕುದ್ರಿ. ಈ ದಿನದಾಗ ಬೆಳ್ಳುಳ್ಳಿ ತಿಂದ್ರೆ ಮತ್ತು ಚಲೋನೂ ಇರ್ತೈತಿ ಮತ್ತು ಟೇಸ್ಟ್ನು ಭಾಳ ಭಾರಿ ಬರ್ತೈತ್ರಿ. ಅದಕ್ಕೆ ಈ ಬೆಳ್ಳುಳ್ಳಿ ಫ್ಲೇವರ್ ಸಲುವಾಗಿ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿಗಳನ್ನ ನಾವು ದಮ್ ದಮ್ಮಂಗಿ ಜಜ್ಜಿ ತೊಗೊಂಡಿದ್ದೇವೆ ರೀ. ಅದಾದ ನಂತರ ಇಲ್ಲಿ ನಾವು ಹಸಿಮೆಣ್ಸಿಕಾಯಿ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕೋನು. ಹಾಕಿ ಈ ಮೆಣಸಿಕಾಯಿಗಳನ್ನ ಅರಿದು ಕುಟ್ಟಿ ಒಂದು ಸ್ವಲ್ಪ ಚಂದಂಗೆ ಜಜ್ಜಿ ಇಟ್ಕೊಳ್ಬೇಕಾಕೈತ್ರಿ ನಾವು. ಇದ್ರ ಗೊತ್ತಾದ್ರಲ್ಲ, ಈ ರೀತಿ ದಮ್ ದಮ್ಮಂಗೆ ಉಳಿಯುವಂಗ್ರಿ, ಎಲ್ಲ ಪೂರ್ತಿ ಸಣ್ಣ ಮಾಡಕ್ಕೆ ಹೋಗಬೇಡ. ಈಗ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಒಬ್ಬೊಬ್ರು ಇಲ್ಲಿ ಜೀರಿಗೆದು ಹಾಕ್ತಾರೆ, ಆದ್ರೆ ನಾವು ಅದನ್ನೇನೂ ಹಾಕತ್ತಿಲ್ಲ, ಬರೀ ಬೆಳ್ಳುಳ್ಳಿ ಅಷ್ಟೇ ಸಾಕಾಗೈತ್ರಿ ನಮಗೆ. ಅಷ್ಟು ಫ್ಲೇವರ್ ಭಾಳ ಮಸ್ತ್ ಬರ್ತೈತ್ರಿ. ಅಷ್ಟನ್ನು ಹಾಕಿ ಚೆನ್ನಾಗಿ ಆ ಎಣ್ಣೆ ಒಳಗೆ ಈ ಬೆಳ್ಳುಳ್ಳಿ ದಮ್ ದಮ್ಮಂಗೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿರಿ. ಅದಾದ ನಂತರ ಹಸಿಮೆಣ್ಸಿಕಾಯಿ ಖಾರ ಏನು ಮಾಡಿದ್ರಿ ನೋಡ್ರಿ, ಅದನ್ನೂ ಇಲ್ಲಿ ಎಣ್ಣೆ ಒಳಗೆ ನೀವು ಹಾಕಿ ಕರೆಕ್ಟಾಗಿ ಒಮ್ಮೆ ಫ್ರೈ ಮಾಡಬೇಕಾಕೈತ್ರಿ. ಚಲೋತ್ನಂಗೆ ಆಗ್ತೈತಿ, ನೀವು ತಪ್ಪಲಾರ್ದ ಮಾಡಿ. ಸಣ್ಣ ಹುಡುಗರು ಕೂಡ ಅವ್ರಿದ್ರಿ ಅಂತಂದ್ರೆ ಹಸಿಮೆಣ್ಸಿಕಾಯಿ ಕಡಿಮೆ ಮಾಡಿ. ಆಮೇಲೆ ಈಗ ಈ ಸೊಪ್ಪನ್ನು ಏನು ಮಾಡಿಟ್ಟಿದ್ರಿ ನೋಡ್ರಿ, ಆ ಒಂದು ಸಬ್ಬಸಿಗೆ ಸೊಪ್ಪನ್ನು ಇಲ್ಲಿ ನೀವು ಹಾಕ್ರಿ. ಚೆನ್ನಾಗಿ ಎಲ್ಲನೂ ನೀವು ಆ ಸೋಸುವಾಗಣ ಬರೋಬ್ಬರಿ ಸ್ವಚ್ಛ ಮಾಡ್ಕೊಳ್ಬೇಕಾಕೈತ್ರಿ. ನೆನಪಿಟ್ಕೋರಿ, ಸಬ್ಬಸಿಗೆ ಸೊಪ್ಪು ಆಟ ಆಡೋಕೆ ಹೋಗ್ಬೇಡ್ರಿ, ಜಲ್ದಿ ಜಲ್ದಿ ಮಾಡಕ್ಕೆ ಹೋಗ್ಬೇಡ್ರಿ, ಸಮಾಧಾನಲೆ ಕೆಲಸ ಮಾಡಿರಿ. ಅದಾದ ನಂತರ ಈಗ ನೆಕ್ಸ್ಟ್ ನೋಡಿ, ಚೆನ್ನಾಗಿ ಅದನ್ನು ನೀವು ಮಿಕ್ಸ್ ಮಾಡ್ಕೊಂತ ಹೋದ್ರಿ ಅಂತಂದ್ರೆ ತಾಣ ಕರ್ಕೋಂತ ಈಟೀಟ ಕಾಣುವಂಗೆ ಆಗಾಕತ್ತಿರ್ತೈತ್ರಿ. ಆಮೇಲೆ ನೀವೇನು ಮಾಡಬೇಕು, ಇದ್ರಾಗ ಆಗಲೇ ನಾವು ಕುದಿಸಿದಂತಹ ಬೇಳೆ ಏನಿದ್ದು ನೋಡ್ರಿ, ಆ ಬೇಳೆಯನ್ನು ತೊಗೊಂಡು ಬಂದು ಇಲ್ಲಿ ಹಾಕ್ಬೇಕ್ರಿ. ಬೇಳೆ ಜೊತೆ ಸ್ವಲ್ಪ ಬೇಕಂತಂದ್ರೆ ನಾವಿಲ್ಲಿ ಆ ಕುಕ್ಕರ್ದಾಗ ನೀರನ್ನು ಹಾಕಿ ಇಲ್ಲಿ ಸೇರಿಸ್ಬಿಡ್ ನೋಡಿ. ಇಷ್ಟ ಮಾಡ್ರೆ ನಿಮ್ಗೆ ಕೆಲಸ ಗೊತ್ತಾಗಿಬಿಡ್ತೈತ್ರಿ. ಇನ್ನು ಅದನ್ನು ಚಂದಂಗೆ ಮಿಕ್ಸ್ ಮಾಡಿರಿ, ಸ್ವಲ್ಪ ಕುದಿಯಾಕ ಬಿಡ್ರಿ. ಇದು ಹಸಿರ ಉಳಿಬೇಕು, ಚೆನ್ನಾಗಿ ಕಾಣಬೇಕು ಅಂತಂದ್ರೆ ಇದ್ರ ಮೇಲೆ ಲಿಡ್ ಅದು ಏನೂ ಮುಚ್ಚಾಕೆ ಹೋಗ್ಬೇಡ್ರಿ, ಯಾವುದು ಪ್ಲೇಟು ಮುಚ್ಚಾಕೆ ಹೋಗ್ಬೇಡ್ರಿ. ಅದು ಹಸಿರಾಗಿ ಉಳಿತೈತಿ, ಚಂದನು ಕಾಣ್ತೈತಿ. ಇಲ್ಲ ಅಂತ ಮುಚ್ಚಿದ್ರಿ ಅಂತಂದ್ರೆ ಅದು ಸ್ವಲ್ಪ ಹಸಿರಾಗಿ ಉಳಿದಿಲ್ಲ ಅಷ್ಟೇ ರೀ. ಆಮೇಲೆ ಬಾಣಂತಿರ್ಗದು ಕೊಡೋರಿದ್ರಿ ಅಂತಂದ್ರೆ ನೀವು ಇದ್ರಾಗ ಒಣ ಮೆಣಸಿನ್ಕಾಯಿ ಹಾಕಿನೂ ಮಾಡ್ಬೋದು ರೀ, ಚಲೋ ಆಗ್ತೈತಿ. ಹಂಗೆ ಇಲ್ಲಿ ನೀವು ನಾವೇನು ತೊಗರಿಬೇಳೆ ತೊಗೊಂಡಿದ್ದೀರಲ್ಲ, ಅದ್ರ ಬದಲಿ ನೀವು ಹೆಸರು ಕಾಳುಗಳನ್ನ ಹಾಕಿನೂ ಹಿಂಡಿ ಪಲ್ಯ ಮಾಡ್ಬೋದು ರೀ. ಇದಕ್ಕೆ ಹಿಂಡಿ ಪಲ್ಯ ಅಂತಲೇ ಯಾಕೆ ಕರಿತಾರೆ, ಭಾಳಷ್ಟು ಇದೊಂದು ಅಲ್ಲ, ಅವು ಯಾಕೆ ಕರಿತಾರೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ನೀವು ಬರೆದು ಹೇಳ್ರಿ. ಹಂಗೆ ಈ ಒಂದು ರೆಸಿಪಿಯನ್ನು ತಪ್ಪಲಾರ್ದ ಟ್ರೈ ಮಾಡಿರಿ. ಬಿಸಿ ಬಿಸಿ ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಬರುವಂತಹ ಈ ಒಂದು ಉತ್ತರ ಕರ್ನಾಟಕದ ವಿಶೇಷ ಸಬ್ಬಸಿಗೆ ಸೊಪ್ಪು ಪಲ್ಯನ ನೀವು ಮಾಡೋದು ಮರೆಯಕ್ಕೆ ಹೋಗಬೇಡಿ. ಈ ರೀತಿ ನಾವು ಬೇರೆ ರೆಸಿಪಿಯನ್ನು ತೋರಿಸಿದ್ದೀವಿ, ಅವನ್ನ ನೀವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಅದಾವು, ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya Sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.